Hi friends, welcome to Eesha Home Vlogs.
ಮಳೆಕ್ಕಿಂತ ಜಾಸ್ತಿ ದೇವ್ರ ಮೇಲೆ ಭಕ್ತಿ ಇತ್ತು. ಅಲ್ಲಿ ನೋಡಿ.
ಈಗ ಉಂಟೆ ಕಮ್ಮಿ ಆಯ್ತು ಮಳೆ ಸ್ವಲ್ಪ.
ನಿಮ್ಮಮ್ಮ ಹಿಂಗೆ ಹೇಳತ್ತಾಗಿರಿ ಪುಟ್ಟ ಆಗ.
ಹೆಣ್ಮಕ್ಳಿಗೆ ಶ್ರಾವಣ ಬಂತು ಅಂದರೆ ಏನೋ ಸಡಗರ, ಎಲ್ಲ ಹಬ್ಬಗಳು ಸ್ಟಾರ್ಟ್ ಆಗ್ತವೆ ಒಂದಾದ್ಮೇಲೆ ಒಂದು. ಸೊ ಫಸ್ಟ್ ಸ್ಟಾರ್ಟ್ ಆಗೋದೇ ನಾಗರ ಪಂಚಮಿಯಿಂದ. ಸೊ ನಮ್ಮಲ್ಲಿ ನಾಗರ ಪಂಚಮಿ ಹೇಗೆ ಮಾಡಿದ್ವಿ ಅಂತ ಹೇಳ್ತಿದ್ದೀವಿ. ನಮ್ಮ ಅಕ್ಕ ಊರಿಂದ ಬಂದಿದ್ದು. ಪಂಚಮಿಗೆ ತವ್ರ ಮನೆಗೆ ಹೋಗಿ ಹಬ್ಬ ಆಚರಿಸೋದು ಹಳೆ ಕಾಲದ ಪದ್ಧತಿ. ಯಾಕೆಂದರೆ ನನಗೆ ಗೊತ್ತಿರೋ ಹಾಗೆ ಒಂದು ಸಾಂಗೇ ಇದೆ, ಪಂಚಮಿ ಹಬ್ಬ ಬಂತು ಬರಲಿಲ್ಲ ಯಾಕೆ ಅಣ್ಣ ಕರಿಯಾಕ ಅಂತ. ಸೊ ಹಾಗಾಗಿ ಅಣ್ಣನ ಮನೆಗೆ ಅಥವಾ ತವ್ರ ಮನೆಗೆ ಹೋಗುವಂಥ ಪದ್ಧತಿ ಇದೆ. ಹಾಗಾಗಿ ಅವಳು ಊರಿಂದ ಬಂದಿದ್ಲು. ನಮ್ಮೂರಲ್ಲಿ ನೋಡಿದ್ರೆ ಮಳೆ ನಿಂತೇ ಇಲ್ಲ, ಹೊಡಿತಾನೇ ಇದೆ ಒಂದು ಹದಿನೈದು ದಿನದಿಂದ. ಒಂದು ಸೂರ್ಯ ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. ನನ್ನ ಗಿಡಗಳೆಲ್ಲ ಸೂರ್ಯ ಇಲ್ಲದೇ ಹಾಳಾಗ್ತಿದೆ ಅಂತ ಹೊಟ್ಟೆ ಬೇರೆ ಉರಿತಿದೆ. ಬೇಗ ಬಾರಪ್ಪ ಸೂರ್ಯ ಅಂತ ಬೇಡ್ ಬೇಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಮನೆ ಸ್ವಲ್ಪ ಕ್ಲೀನೆಲ್ಲ ಮಾಡಿಕೊಂಡು ನಮ್ಮ ಇಲ್ಲಿ ಸಂಕ್ಷಿಪ್ತವಾಗಿ ಅಂದರೆ ಉಂಡೆ ಮತ್ತು ಹಾಕಿ ತುಪ್ಪ ದೀಪ ಹಚ್ಚಿ ಬೆಳ್ಬಿಟ್ಟು ನಾ ತವ್ರ ಮನೆಗೆ ಹೊರಟೆ. ಆ ಅಕ್ಕ ಬಂದಿದ್ಲು, ಎಲ್ಲರೂ ತವ್ರ ಮನೆಯಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಕೊಂಡು. ಸೊ ಇವತ್ತು ಹಬ್ಬ ಅಲ್ವಾ, ಹಾಗಾಗಿ ನಾ ಸ್ಯಾರಿ ಉಟ್ಕೊಂಡಿದ್ದೆ ಇಡೀ ದಿನ. ನನಗೆ ಸ್ಯಾರಿ ಉಟ್ಕೊಂಡು ಎಲ್ಲ ಕೆಲಸ ಮಾಡೋದಂದರೆ ಕಷ್ಟ. ಹಳೆ ಕಾಲದವ್ರು ಹೆಂಗೆ ಮಾಡ್ತಾರೋ ಅಂತ ಅನಿಸುತ್ತೆ. ನಮ್ಮಮ್ಮ ಅಂತೂ ಡೈಲಿ ಉಟ್ಕೊತಾರೆ. ಸೊ ಹಬ್ಬದ ದಿನ ಎಲ್ಲ ಸ್ಪೆಷಲ್ಲು ಅಂತ ಹೇಳ್ಕೊಂಡು ನಾನು ಸ್ಯಾರಿ ಉಟ್ಕೊಂಡು ರೆಡಿ ಆದೆ. ಸೊ ಇಲ್ಲಿಂದ ನಮ್ಮ ಮನೆಗೆ ನನ್ನ ಮಗಳನ್ನ ರೆಡಿ ಮಾಡಿಕೊಂಡು ಹೋಗಬೇಕು. ಇದ್ಯಾ ಸರಿ ಬಂದ ಇವತ್ತು ಹಬ್ಬ ಹೌದು ಕಂದ. ಸೊ ಅಕ್ಕ ಎಲ್ಲ ಆಲ್ರೆಡಿ ಅಮ್ಮನ ಮನೆ ಹೋಗಿ ವೇಟ್ ಮಾಡ್ತಾಯಿದ್ಲು. ನಾನು ಪಟ್ಟಂತ ಫೈವ್ ಮಿನಿಟ್ಸಲ್ಲಿ ಅವಳಿಗೆ ರೆಡಿ ಮಾಡಿಬಿಟ್ಟು, ಸೊ ನಾವು ಇಲ್ಲಿ ನಮ್ಮನೆ ಹತ್ರನೇ, ಅಂದರೆ ನಮ್ಮನೆ ರೋಡಿನ ಎಂಡಿಂಗ್ ಆ ಕಡೆ ಮನೆ ಇದೆ ಅಂದರೆ ಈ ರೋಡಿನ ಎಂಡಿಂಗಲ್ಲೇ ಒಂದು ನಾಗರಕಟ್ಟೆ ಅಥವಾ ಆಲದ ಮರಕ್ಕೆ ನಾಗರದ್ದು ಪೂಜೆ ಮಾಡ್ತಾರೆ ಅಲ್ಲಿ. ಸೊ ಅಲ್ಲಿ ಫಸ್ಟ್ ಮಾಡಿಕೊಂಡು ಆಮೇಲೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ಕೊಂಡು ಹೋಗ್ತಿರೋದು ನೋಡ್ಬೋದು. ಸೊ ಇದು ನಮ್ಮನೆ ರೋಡೇ. ಆ ಕಡೆ ಆ ತುದಿಯಲ್ಲಿ ಮನೆ ಇದೆ ಅಂದರೆ ನಮ್ಮನೆ ಎಂಡಿಂಗ್ ಅಂದರೆ ವೆಸ್ಟ್ ಸೈಡಲ್ಲಿರೋ ಡೆಡ್ ಎಂಡ್ ರೋಡಲ್ಲಿ ಸೊ ಈ ರೋಡ್ ಸಿಗುತ್ತೆ. ಇಲ್ಲಿ ಡೆಡ್ ಎಂಡ್ ಆಗಿರೋದ್ರಿಂದ ಇಲ್ಲಿ ರೋಡ್ ಇಲ್ಲ, ಸ್ವಲ್ಪ ಸಣ್ಣಕ್ಕಿದೆ. ಸೊ ಈ ರೋಡಲ್ಲಿ ಎಂಡಿಂಗಲ್ಲಿ ಒಂದು ಆ್ಯಕ್ಚುಲಿ ಹಳೆ ಕಾಲದಲ್ಲಿ ನಾರಾಯಣ ಆಶ್ರಮ ಇತ್ತಂತೆ. ಸೊ ಆ ನಾರಾಯಣ ಆಶ್ರಮ ಪಕ್ಕಕ್ಕೆ ಒಂದು ಶಿವನ ದೇವಸ್ಥಾನ ಇದೆ, ಅದರ ಎದುರುಗಡೆನೇ ಆಲದ ಮರ ಇದೆ. ಸೊ ನೋಡ್ಬೋದು, ಅದರ ಎದುರುಗಡೆ ಕಾಣಿಸ್ತಿದೆ. ಆಲ್ರೆಡಿ ತುಂಬ ಜನ ಎಲ್ಲ ಪೂಜೆ ಮಾಡ್ತಿದ್ದಾರೆ. ಸೊ ನಮ್ಮನೆ ಪಕ್ಕಕ್ಕಿದ್ದದ್ದು ಬಿಟ್ಟು ಹೋಗೋದು ಸರಿ ಆಗಲ್ಲ ಅಂತ ನಾನು ಇಲ್ಲಿ ಫಸ್ಟ್ ಪೂಜೆ ಮಾಡಿಬಿಟ್ಟು ಅಮ್ಮನ ಮನೆಗೆ ಹೊರಟಿದ್ದೆ.
ಸೌತ್ ಇಂಡಿಯಾದಲ್ಲಿ ನಾಗರ ಪಂಚಮಿಗೆ ತುಂಬ ಮಹತ್ವ ಕೊಡ್ತಾರೆ. ಹಬೆಯಲ್ಲಿ ಬೇಯಿಸಿರುವಂಥ ಕಡುಬುಗಳಾಗಿರ್ಬೋದು, ಉಂಡೆಗಳಾಗಿರ್ಬೋದು. ನಾಗರ ಪಂಚಮಿ ಅಂದರೆ ಉಂಡೆ. ಸೊ ಆ ಉಂಡೆನ ಎಡೆ ಇಡೋದಾಗಿರ್ಬೋದು, ಮತ್ತು ಹಾಲು ಮತ್ತು ಈ ಮಂಡಕ್ಕಿ ಅದನ್ನೆಲ್ಲದನ್ನು ನಾವು ನಾಗರಕ್ಕೆ ಅರ್ಪಿಸ್ತೀವಿ ಇವತ್ತಿನ ದಿನ. ಅದ್ರ ಜೊತೆಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅದಕ್ಕೆ ಪೂಜೆ ಮಾಡ್ತೀವಿ. ಸೊ ಇದು ನಮ್ಮ ಮನೆಯಿಂದ ಡೆಡ್ ಎಂಡಿಗೆ ಬಂದರೆ ಈ ಥರ ವರದಾ ನದಿ ಹರಿದು ಹೋಗ್ತಾ ಇರುವಂಥದ್ದು ಕಾಣಿಸ್ತಿದೆ. ಸೊ ಅಲ್ಲಿ ಬ್ರಿಡ್ಜ್ ನಮ್ಮ ಮನೆ ರೋಡಲ್ಲಿ ಹೋಗ್ತಿರುತ್ತಲ್ಲ, ಅದು ಎಂಡಿಂಗಲ್ಲಿ ಈ ಥರನೂ ಹರ್ ಹರಿದ್ಕೊಂಡು ಮುಂದೆ ಹೋಗ್ತಾ ಹೋಗುತ್ತೆ. ಇದೆ ನೋಡಿ ಆಲದ ಮರ. ಸೊ ಈ ಆಲದ ಮರಕ್ಕೆ ಪೂಜೆ ತುಂಬ ಜನ ಇಲ್ಲಿ ಇಲ್ಲಿರುವಂಥ ಜನಗಳೆಲ್ಲ ಬಂದು ಪೂಜೆ ಮಾಡ್ತಾರೆ. ಹಾಗಾಗಿ ನಮ್ಮ ಮನೆ ಪಕ್ಕಕ್ಕೆ ಇರೋದ್ರಿಂದ ಸೊ ನಾನು ಸಹಿತ ಇಲ್ಲಿ ಬಂದು ಪೂಜೆ ಮಾಡಿದ್ದು. ಇನ್ನು ನಾಗರ ಪಂಚಮಿ ಯಾಕೆ ಮಾಡ್ತೀವಿ ಅಂತಂದರೆ, ನಾಗದೇವತೆಗಳು ಅಥವಾ ಹಾವುಗಳು ನಮಗೆ ಪ್ರೊಟೆಕ್ಟರ್, ನಮ್ಮ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಆಗಿರ್ಬೋದು, ನಮ್ಮ ರಾಜ್ಯಕ್ಕೆ ಪ್ರೊಟೆಕ್ಷನ್ ಅಂತೇಳಿ ಹಳೇ ಕಾಲದಿಂದನೂ ಅದನ್ನು ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಎಸ್ಪೆಷಲಿ ಈ ವ್ಯವಸಾಯ ಮಾಡೋರಿಗೆ ಅವ್ರ ಹೊಲದಲ್ಲಿ ಇರುವಂಥದ್ದೆಲ್ಲ ಹುಳಗಳೆಲ್ಲ ತಿಂದುಬಿಡ್ತವೆ. ಸೊ ಅವರಿಗೂ ತುಂಬ ಒಳ್ಳೆಯದಾಗತ್ತೆ. ಹಾಗಾಗಿ ಅವರನ್ನು ನಾಗರ ಹಾವನ್ನ ಅಥವಾ ಹಾವುಗಳನ್ನ ದೇವರು ಅಂತ ನಂಬ್ತಾರೆ. ಅಲ್ಲದೆ ಶತ್ರುಗಳಿಗೆ ನಾಶ ಮಾಡೋಕ್ಕಾಗಿರ್ಬೋದು. ನಮ್ಮಲ್ಲಿ ವಜ್ ಹಳೆ ಕಾಲದಲ್ಲಿ ರಾಜರು ವಜ್ರ ವೈಡೂರ್ಯ ಮತ್ತು ಇನ್ನೇನೋ ಖಜಾನೆ ಇತ್ತು ಅಂತಂದರೆ ಅದನ್ನು ಪ್ರೊಟೆಕ್ಷನ್ ಮಾಡಲಿಕ್ಕೆ ಅಂತ ನಾಗದೇವರಿಗೆ ಅರ್ಪಿಸ್ತಿದ್ರಂತೆ. ಅವ್ರಂತರ ನಮಗೆ ಪ್ರೊಟೆಕ್ಷನ್ ಥರ. ಸೊ ಆ ಪ್ರೊಟೆಕ್ಟರಿಗೆ ಈ ಒಂದು ದಿವಸ ನಾಗರ ಪಂಚಮಿ ದಿವಸ ಪೂಜೆ ಮಾಡಿದರೆ ನಮಗೆ ನಮ್ಮ ಕುಟುಂಬಕ್ಕೆ ಎಲ್ಲ ರೀತಿಯ ಪ್ರೊಟೆಕ್ಷನ್ ಸಿಕ್ಕಂಗೆ. ಎಕ್ಸ್ಪೆಷಲಿ ಉಪವಾಸ ಇದ್ಬಿಟ್ಟು ಹಾಲನ್ನ ಬಂದು ಎರಿಬೇಕಂತೆ ಬೆಳಗಿನ ಜಾವ. ಸೊ ಹಾಗಾಗಿ ನಾವು ಏನು ತಿಂಡಿ ಏನು ಮಾಡ್ದೇನೆ ಇಲ್ಲಿ ಬಂದು ಫಸ್ಟು ಹಾಲನ್ನ ಎರೆದ್ಬಿಟ್ಟು ಹೋಗ್ತಾ ಇರೋದು. ಇದೇ ರೋಡಲ್ಲಿ ಸ್ಟ್ರೇಟಾಗಿ ಲಾಸ್ಟಿಗೆ ಹೋದರೆ ನಮ್ಮ ಮನೆ ಸಿಗತ್ತೆ. ಆ್ಯಂಡ್ ಮೇಯ್ನಾಗಿ ಮನುಷ್ಯರು ಹಾವುಗಳನ್ನ ಸಾಯಿಸಬಾರ್ದು ಅಂತ ಭಯಭಕ್ತಿ ಇರಲಿ ಅಂತಲೂ ಈ ಥರ ಹಬ್ಬಗಳನ್ನ ಮಾಡಿರ್ಬೋದು ಅಂತ ಪ್ರತೀತಿ ಇದೆ. ಯಾಕೆಂದರೆ ಹಾವುಗಳು ಒಂದು ಎಕೋಸಿಸ್ಟಮಲ್ಲಿ ಬರುತ್ತೆ, ಅವೆಲ್ಲದೂ ಇದ್ರೇ ಮನುಷ್ಯರಿಗೆ ಜೀವನ ಮಾಡೋಕ್ಕೆ ಆಗತ್ತೆ ಅಂತ. ಸೊ ನನಗೆ ಮನೆಯಲ್ಲಿ ಮಾಡಿ ಸ್ವಲ್ಪ ಸಂಕ್ಷಿಪ್ತವಾಗಿ ಮಾಡೋದಷ್ಟೇ ಗೊತ್ತು. ಅಮ್ಮನ ಮನೆ ನಮ್ಮೂರಲ್ಲೇ ಇರೋದ್ರಿಂದ ಅಲ್ಲೇ ಹೋಗಿ ಆಚರಣೆ ಮಾಡೋಣ ಅಂತ ಹೊರಟಿರೋದು. ಬಟ್ ಇವತ್ತು ನಾನು ಅಮ್ಮನ ಮನೆ ಹೋಗ್ತಾ ಇಲ್ಲ, ನಾನು ಹುಟ್ಟಿರ್ ಬೆಳೆದಿರೋ ಅಂಥ ಮನೆಗೆ ಹೋಗ್ತಾ ಇರೋದು. ಹೌದು, ನಮ್ಮಮ್ಮ ಮೊದಲು ಇಲ್ಲಿದ್ದು, ನಾನು ಹುಟ್ಟಿದ್ದೇ ಇಲ್ಲಿ. ಸೊ ಇದು ನೋಡಿ, ಇದೇ ರೋಡು, ನಾನೆಲ್ಲ ಇಲ್ಲೇ ಬೆಳೆದಿದ್ದು, ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಇಲ್ಲೇ ಸ್ಟಾರ್ಟ್ ಆಗುತ್ತೆ. ಸೊ ಎಕ್ಸ್ಪೆಷಲಿ ನಾನು ಇಲ್ಲಿ ಕಾಣಿಸ್ತಿದ್ದಿಲ್ಲ ಈ ಹಂಚಿನ ಮನೇಲಿ ನಾನು ಹುಟ್ಟಿದ್ನಂತೆ. ಎಕ್ಸಾಕ್ಟ್ಲಿ ಅದರ ಎದುರುಗಡೆ ಆಪೋಸಿಟಲ್ಲಿರೋ ಮನೆ ಸೈಟ್ ತೊಗೊಂಡು ಅಲ್ಲಿ ಮನೆ ಕಟ್ಟಿ ನಾನು ನಾಲ್ಕು ವರ್ಷ ಇರಬೇಕಾದ್ರೆ ಈ ಮನೆಗೆ ಬಂದಿರೋದು. ಮನೆಗೆ ಬರ್ತಿದ್ದೀನಿ ಅಂದರೆ ನಂಗೆಲ್ಲ ಚೈಲ್ಡ್ಹುಡ್ ಎಲ್ಲ ನೆನಪಾಗ್ತಾ ಹೋಗುತ್ತೆ, ನಾ ಇಲ್ಲೇ ಬೆಳೆದಿದ್ದು, ಇಲ್ಲೇ ಆಟಾಡಿದ್ದು ಅಂತ ಹೇಳ್ಕೊಂಡು. ಈಗ ಇಲ್ಲಿ ಅಪ್ಪ ಅಮ್ಮ ಇರೋದಿಲ್ಲ, ಅಣ್ಣ ಅತ್ತಿಗೆ ಇರ್ತಾರೆ. ಸೊ ಅಪ್ಪ ಅಮ್ಮ ಅವರು ಇನ್ನೂ ಇನ್ನೂ ಒಂದು ದೊಡ್ಡ ಕಾಂಪ್ಲೆಕ್ಸ್ ಇದೆ, ನಮ್ಮಪ್ಪ ಹೊಸದೊಂದು ತೊಗೊಂಡಿದ್ರು. ಆ ಕಾಂಪ್ಲೆಕ್ಸ್ ತುಂಬ ಹಾಳಾಗ್ತಿತ್ತು ಅಂತ ಹೇಳ್ಕೊಂಡು ಅಲ್ಲಿ ಹೋಗಿ ಅಲ್ಲೇ ಅಲ್ಲಿರೋ ಒಂದು ಮನೇಲಿ ಇದ್ಬಿಟ್ಟು ಆ ಇಡೀ ಕಾಂಪ್ಲೆಕ್ಸ್ ಪೂರ್ತಿ ಅಲ್ಲಿ ಅಂಗಡಿಗಳೆಲ್ಲ ಇದೆ, ಅದನ್ನೆಲ್ಲ ನೋಡ್ಕೊಳಕ್ಕೆ ಅಲ್ಲಿದ್ದಾರೆ. ಸೊ ಇವರು ನಮ್ಮ ಅತ್ತಿಗೆ, ನನ್ನ ಹೆಂಡತಿ. ಸೊ ಅವರು ಇವಾಗ ಇಲ್ಲಿ ಒಂದು ನಾಗರಕಟ್ಟೆ ಇದೆ ನಮ್ಮ ಮನೆಗೆ, ಸಂ ನಮ್ಮ ಕುಟುಂಬಕ್ಕೆ ಸಂಬಂಧಿತವಾಗಿರೋದು. ಸೊ ಮೂಲ ಮನೆಗೆ ಬಂದು ನಾವು ಪೂಜೆ ಮಾಡಬೇಕು ಅಂತ ಬಂದಿರೋದು. ಸೊ ಅಲ್ಲಿದೆ ಅಲ್ಲ, ಅಲ್ಲಿ ಒಂದು ದೇವಸ್ಥಾನ ಇದೆ. ಇದು ಮನೆ. ಆ್ಯಕ್ಚುಲಿ ನಾನು ಇರ್ಬೇಕಾದ್ರೆ ಈ ಥರ ಇರಲಿಲ್ಲ ಮನೆ. ಇವಾಗ ಎಷ್ಟು ಹಾಕ್ಕೊಂಡು ಆಲ್ಟ್ರೇಷನ್ ಮಾಡಿ ಮಾಡಿ ಈ ಥರ ಮಾಡಿಟ್ಟಿದ್ದಾರೆ. ಇವರೆಲ್ಲ ಅಣ್ಣನ ಮಕ್ಕಳು.
ನಮ್ಮಣ್ಣ ಇಲ್ಲಿ ಕಾಣಿಸ್ತಿದೆ ಅಲ್ಲ, ಈ ಥರ ಯಕ್ಷಗಾನ ಐಟಮ್ಸು, ಮೋಲ್ಡಿಂಗ್ ಐಟಮ್ಸು ಮತ್ತು ಗಿಫ್ಟ್ ಕೊಡೋವಂಥದ್ದು ವುಡ್ ಐಟಮ್ಸ್ನೆಲ್ಲ ಅವರು ವರ್ಕ್ ಮಾಡ್ತಾರೆ. ಇದು ನಾನು ಹುಟ್ಟು ಬೆಳೆದಿರೋ ಮನೆ, ಬಟ್ ಇವಾಗ ತುಂಬಾ ಚೇಂಜ್ ಆಗಿದೆ. ನಾನು ಹುಟ್ತಾ ನಾನಿರ್ಬೇಕಾದ್ರೆ ಬಾಗಿಲು ಆ ಕಡೆ ಇತ್ತು. ಸೊ ಇದು ನನ್ನ ರೂಮ್ ಆಗಿತ್ತು, ಇದೇ ನನ್ನ ರೂಮು. ಈಗ ಈ ರೂಮಲ್ಲಿ ನಮ್ಮ ಅಣ್ಣನ ಮಗ ಓದ್ಕೊತಿದ್ದಾನೆ. ನೆನಪಾಗತ್ತೆ ನಾನು ಇದೇ ಥರ ಬುಕ್ ಇಟ್ಕೊಂಡು ಓದ್ಕೊತ ಕುತ್ಕೊತಿದ್ದೆ ಅಂತ. ಆ್ಯಂಡ್ ನಾನಿರ್ಬೇಕಾದ್ರೆ ನಾವು ಎಂಟ್ರಿ ಆಗಿದ್ದಲ್ವ, ಅದು ಬಾಗಿಲಾಗಿರಲಿಲ್ಲ, ಮೇನ್ ಡೋರು. ಮೇನ್ ಡೋರ್ ಈ ಸೈಡ್ ಆಗಿತ್ತು, ವೆಸ್ಟ್ ಕಡೆ. ಸೊ ವಾಸ್ತು ಸರಿ ಇಲ್ಲ ಅಂತ ಹೇಳ್ಕೊಂಡು ನಾರ್ತ್ ಈಸ್ಟಿಗೆ ಮತ್ತೆ ಚೇಂಜ್ ಮಾಡಿರೋದು. ಹಾಗಾಗಿ ಇಲ್ಲಿದೆ ಅಲ್ಲ, ಇದು ಮೇನ್ ಡೋರ್ ಆಗಿತ್ತು. ಈ ಕಡೆಯಿಂದ ಬರ್ತಿದ್ವಿ. ಇಲ್ಲಿ ಮೂರು ನಾಲ್ಕು ಮೆಟ್ಲಿತ್ತು, ಹತ್ಕೊಂಡು ಬರ್ತಿದ್ವಿ ಇದೇ ಕಟ್ಟೆ ಮೇಲೆ. ಇಲ್ಲೇ ಆಟ ಆಡಿರೋ ನೆನಪಿದೆ ನನಗೆ ಪೂರ್ತಿಯಾಗಿ.
ಸೊ ಈ ಕಾಂಪೌಂಡ್ ಕಾಣ್ತಿದ್ರೆ ಇದು ಕಾಂಪೌಂಡ್ ಆಗಿರಲಿಲ್ಲ, ಮೇನ್ ಗೇಟ್ ಆಗಿತ್ತು. ಹೌದು, ಸೌ ನಾರ್ತ್ ವೆಸ್ಟ್ ಕಡೆ ಅವ್ರದ್ದು ಗೇಟ್ ಇತ್ತು. ಅದು ವಾಸ್ತು ಸರಿ ಇಲ್ಲ ಅಂತ ಹೇಳ್ಕೊಂಡು ಆಮೇಲೆ ಆ ಕಡೆ ಮಾಡಿರೋದು. ಸೊ ಇಲ್ಲೆಲ್ಲ ಮೂರು ಮೆಟ್ಲು ಇತ್ತು, ಇದನ್ನು ಹತ್ಕೊಬಂದರೆ ಈ ಕಟ್ಟೆಯಲ್ಲಿ ಕುತ್ಕೊಂಡು ಆಟ ಆಡ್ತಿದ್ವಿ. ಇದೇ ಕಾನ್ಸೆಪ್ಟ್ ಮೇಲೆ ನಾನು ಹೆಂಗೆ ಕಟ್ಟೆ ಮೇಲೆಲ್ಲ ಕುತ್ಕೊಂಡು ಆಟ ಆಡಿದ್ದೀನಿ, ನನ್ನ ಮಗಳು ಆಟ ಆಡಲಿ ಅಂತ ಹೇಳ್ಕೊಂಡು ನಾನು ಮನೆ ಕಟ್ತಾ ಇರಬೇಕಾದ್ರು ಫ್ರಂಟಲ್ಲಿ ಅಷ್ಟೆಲ್ಲ ಜಾಗ ಬಿಟ್ಟು ಮೂರು ಮೆಟ್ಲು ಮತ್ತು ಕಟ್ಟೆ ಎಲ್ಲ ಮಾಡಿರೋದು.
ಈ ಎಂಟ್ರಿಯಿಂದ ಹೋಗ್ತಾರೆ ನಮಗೆ ಒಂದು ಬೆಡ್ರೂಮ್ ಇರ್ತಿತ್ತು, ಮತ್ತು ಅದು ನನ್ನ ಬೆಡ್ರೂಮ್ ಆಗಿರ್ತಿತ್ತು ಆ್ಯಂಡ್ ಹಾಲ್ ಇರ್ತಿತ್ತು. ಈಗ ಈ ಮನೆ ನೋಡಿದ್ರೆ ತುಂಬ ಚೇಂಜ್ ಆಗಿದೆ ಅಂತ ಅನ್ಸುತ್ತೆ. ಬಟ್ ಟಿ ವಿ ರೂಮ್ ಇದೇ ಆಗಿತ್ತು, ಹಾಲ್ ಆಗಿತ್ತಲ್ವ, ಹಾಗಾಗಿ. ಸೊ ಇದು ಇಲ್ಲಿ ದೇವ್ರ ಮನೆ, ಇಲ್ಲೂ ದೇವ್ರ ಮನೆ ಇರಲಿಲ್ಲ, ದೇವ್ರ ಮನೆ ಸಹಿತ ಇಲ್ಲಿ ಡೈನಿಂಗ್ ಟೇಬಲ್ ಇಟ್ಟಿದ್ದೀವಲ್ಲ ಅಲ್ಲಿರ್ತಿತ್ತು. ಸೊ ತುಂಬಾ ಆಲ್ಟ್ರೇಷನ್ ಆಗಿದೆ ನಮ್ಮ ಮನೆ, ನೀವು ನೋಡೋಂಗೆ ಇಲ್ಲ. ಸೊ ಇದು ನೋಡ್ಬೋದು, ಇದು ಆ್ಯಕ್ಚುಲಿ ಬೆಡ್ರೂಮ್ ಅಲ್ಲ, ಮೊದಲು ಇಲ್ಲಿ ಕಿಚ್ ಟೈಲ್ಸ್ ನೋಡ್ರೆ ಗೊತ್ತಾಗ್ತಿದೆಯಾ, ಇಲ್ಲಿ ಕಿಚನ್ ಇರ್ತಿತ್ತು. ಸೊ ಇಲ್ಲಿ ಕಿಚನ್ ಮಾಡಿದ್ದು ಸ್ಟಾರ್ಟಿಂಗಲ್ಲಿ, ಅವೆಲ್ಲ ಕಬಾರ್ಡೆಲ್ಲ ಕಿಚನಿಗೋಸ್ಕರನೇ ಇಟ್ಟಿರೋದು. ಬಟ್ ವಾಸ್ತು ಸರಿ ಇಲ್ಲ ಅಂತ ಹೇಳ್ಕೊಂಡು ಇಲ್ಲಿರೋ ಕಿಚನ್ನ ಶಿಫ್ಟ್ ಮಾಡಿ ವಾಸ್ತು ಕಡೆ ಇರೋ ಅಂಥದ್ದು ಕಡೆಗೆ ಸೌತ್ ಈಸ್ಟ್ ಕಡೆಗೆ ಹಾಕಿದ್ರು. ಸೊ ಇಲ್ಲ ಕಬಾರ್ಡ್ ಎಲ್ಲದೂ ಮಾಡಿದ್ದು ಸ್ಟಾರ್ಟಿಂಗ್ ಮನೆ ಕಟ್ಟಬೇಕಾದ್ರೆ ನಮ್ಮಪ್ಪ ಈ ಥರ ಇಲ್ಲಿ ಕಿಚನ್ ಇಟ್ಟೆ ಕಟ್ಟಿರೋದು. ಹಾಗಾಗಿ ಈ ಮನೇಲಿ ಒಂದು ಆಲ್ಟ್ರೇಷನ್ ಆಗಿದೆ ಆಗಿದೆ ಒಂದು ಮೂವತ್ತು ವರ್ಷದಲ್ಲಿ ಒಂದು ಮೂವತ್ತು ಸಲ ಮನೆ ಕಟ್ಟಿ ಕೆಡವಿ ಆ ರೂಮ್ ಸರಿ ಇಲ್ಲ ಈ ರೂಮ್ ಸರಿ ಇಲ್ಲ ಅಂತ ಮಾಡಿರೋದು. ಇದೊಂದೇ ಬೆಡ್ರೂಮ್ ಆಗಿತ್ತು, ಹಾಗಾಗಿ ಸ್ವಲ್ಪ ಬೆಡ್ರೂಮ್ ಥರನೇ ಕಾಣಿಸುತ್ತೆ, ಯಾವುದೇ ರೀತಿ ಆಲ್ಟ್ರೇಷನ್ ಕಾಣಿಸೋದಿಲ್ಲ ಇಲ್ಲಿ. ಸೊ ಇಲ್ಲಿ ಇದು ಇಲ್ಲಿ ಸ್ಪೆಷಲ್ ಏನಪ್ಪ ಇತ್ತು ಅಂದರೆ ಟಿ ವಿ ಎಲ್ಲ ಇರ್ತಿತ್ತು, ಟಿ ವಿ ರೂಮ್ ಅಂತ, ಬೆಡ್ರೂಮ್ ಮಾಸ್ಟರ್ ಬೆಡ್ರೂಮ್ ಥರ ಒಳ್ಳೆ. ಸೊ ಇಲ್ಲಿ ಟಿ ವಿ ಹಾಕ್ಕೊಂಡು ನೋಡ್ತಿದ್ವಿ ಈ ಕಬಾರ್ಡಲ್ಲಿ. ಈಗ ಎಲ್ಲ ಮಕ್ಕಳೆಲ್ಲ ಬುಕ್ಕೆಲ್ಲ ಇಟ್ಕೊಂಡು ಓದೋ ಎಜುಕೇಷನ್ಗೆ ಇಂಪಾರ್ಟೆಂಟ್ ಕೊಟ್ಟು ಓದ್ತಾ ಇದ್ದಾರೆ. ನಮ್ಮ ಮನೇಲಂತೂ ಹೀಗೆ ಸಿಕ್ಕಾಪಟ್ಟೆ ಆಲ್ಟ್ರೇಷನ್ ಆಗಿದೆ. ಯಾರಿಗೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಯಾರಿಗೆ ಗೊತ್ತಿದೆ ಗೊತ್ತಿದೆ ಈ ಥರ ಇರಲಿಲ್ಲ ನಮ್ಮ ಮನೆ ಅಂತ ಹೇಳ್ಕೊಂಡು. ಸೊ ಇದು ಕಿಚನ್ನು, ಇಲ್ಲಿ ವಾಸ್ತು ಪ್ರಕಾರ ಅಲ್ಲಿ ಸರಿ ಇಲ್ಲ ಅಂತ ಹೇಳ್ಕೊಂಡು ಇಲ್ಲಿ ಮತ್ತೆ ಇಲ್ಲೊಂದು ಬೆಡ್ರೂಮ್ ಇತ್ತು, ನಮ್ಮ ಅಪ್ಪ ಅಮ್ಮ ಮಲ್ಕೊಳೋ ಬೆಡ್ರೂಮ್ ಆಗಿತ್ತು. ಈ ಬೆಡ್ರೂಮ್ನ ಒಡೆದ್ಬಿಟ್ಟು ಕಿಚನ್ ಮಾಡಿರೋದು. ಆ್ಯಂಡ್ ಈ ಕಡೆ ನಾವೇನು ಹೋಗ್ತಿದ್ದೀವಲ್ಲ ಈ ರೂಮು ಸಹಿತ ಬಾತ್ರೂಮ್ ಆಗಿತ್ತು. ಬಾತ್ರೂಮು ವಾಸ್ತು ಸರಿ ಇಲ್ಲ ಅಂತ ಹೇಳ್ಕೊಂಡು ಅದನ್ನು ಸ್ಟೋರ್ ರೂಮ್ ಮಾಡಿಬಿಟ್ಟು ಇಲ್ಲಿ ಬಾತ್ರೂಮ್ನ ಹೊರಗಡೆ ಕೊಟ್ಟಿದ್ದಾರೆ ಆ ಓಣಿಯಲ್ಲಿ. ಆ್ಯಂಡ್ ಇದು ಹಿತ್ತಲ ಕಡೆ.
ಸೊ ಹಿತ್ತಲ ಕಡೆ ಒಂದು ಔಟ್ ಹೌಸ್ ಇತ್ತು. ಅಲ್ಲಿ ಕೆಲಸದವರೆಲ್ಲ, ನಾನು ನಾ ಸಣ್ಣಕ್ಕಿರ್ತಾ ಅಲ್ಲೆಲ್ಲ ಕೆಲಸದವರೆಲ್ಲ ಇದ್ದು ಕೆಲಸ ಮಾಡೋಕ್ಕೆ ಅಂತ ಹೇಳಿ ಇಟ್ಟಿರುವಂಥ ಔಟ್ ಹೌಸ್ ಆಗಿತ್ತು. ಸೊ ಇಂಡ್ ಇದಷ್ಟು ಹಿತ್ತಲು ನೋಡ್ಬೋದು ನೀವಿಲ್ಲಿ. ಸೊ ಈಗಲೂ ಸಹಿತ ಅಲ್ಲಿ ಕಾಯಿ ಸಿಪ್ಪೆ, ಕಾಯಿ ಏನು ನಮ್ಮ ಮನೇಲೆಲ್ಲ ಬೆಳೆಯುತ್ತೆ ಅದನ್ನೆಲ್ಲ ಅಲ್ಲೇ ಇಟ್ಟಿರ್ತಾರೆ, ಒಳ್ಳೆ ಗೋಡನ್ ಥರ ಮಾಡಿಟ್ಟಿದ್ದಾರೆ. ಆ್ಯಂಡ್ ಇದು ಇಲ್ಲಿ ನಾವು ಬಂದಿರೋದು ಪೂಜೆ ಮಾಡಲಿಕ್ಕೆ ಅಂತ ಹೇಳ್ಕೊಂಡು ಇಲ್ಲಿ ನಮ್ಮ ಕುಟುಂಬಕ್ಕೆ ಸೇರಿರುವಂಥ ಒಂದು ನಾಗದೇವತೆ ಅಂತ ಏನು ಹೇಳ್ತಾರೆ ಅದಿದೆ. ಈ ಮಳೆಯಲ್ಲೂ ಸಹಿತ ತುಂಬಾ ಒದ್ದಾಡಿಕೊಂಡು ನಾವು ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಎವ್ರಿ ಡೇನು ಮನೆ ಕಟ್ಟಿ ಮನೆ ಬೀಳಿಸಿ ಮನೆ ಕಟ್ಟಿ ಮಾಡೋವಂಥ ಕ್ರೆಡಿಟ್ ನಮ್ಮ ಅಪ್ಪಂಗೆ ಹೋಗುತ್ತೆ. ಸೊ ಅವ್ರು ಇವಾಗಲೂ ಬಿಡಲ್ಲ, ಇವಾಗಲೂ ಸಹಿತ ಏನಾದ್ರು ಕಟ್ತಾನೆ ಇರ್ತಾರೆ. ಒಂದು ಸಣ್ಣ ರೂಮಾರು ಕಟ್ತಿರ್ತಾರೆ, ಅಲ್ಲಿ ಕಟ್ಟಾದರೂ ಕಟ್ತಾ ಇರ್ತಾರೆ. ಸೊ ಹೀಸ್ ಅವರಿಗೆ ನಾವು ಬಿಲ್ಡರ್ ಅಂತಲೇ ಹೆಸರಿಟ್ಬಿಟ್ಟಿದ್ದೀವಿ. ತುಂಬ ಮಳೆ ಬರ್ತಿದೆ, ಆಮೇಲೆ ಪೂಜೆ ಮಾಡೋಣ ಅಂದರೂ ನಮ್ಮ ಅಕ್ಕ ಅಮ್ಮ ಕೇಳ್ತಾ ಇಲ್ಲ. ಅಲ್ಲಿ ಈ ಮಳೇಲಿ ಛತ್ರಿ ಇಟ್ಕೊಂಡು ಸಹಿತ ಪೂಜೆ ಮಾಡ್ತಿದ್ದಾರೆ.
ಅದೇ ಮಳೆಗಿಂತ ಜಾಸ್ತಿ ದೇವ್ರ ಮೇಲೆ ಭಕ್ತಿ ಇತ್ತು. ಅಲ್ಲಿ ನೋಡಿ,
ಈಗ ಉಂಟೆ ಕಮ್ಮಿ ಆಯ್ತು ಮಳೆ ಸ್ವಲ್ಪ.
ನಿಮ್ಮಮ್ಮ ಹಿಂಗೆ ಹೇಳತ್ತಾಗಿರಿ ಪುಟ್ಟ ಆಗ.
ಒಳ್ಳೆ ಕೆ ಜಿ ಎಫ್ ಸ್ಟೈಲಲ್ಲಿ ಮಳೆ ಗಾಳಿಗೂ ಹೆದರದೆ ನಮ್ಮಮ್ಮ ದೇವ್ರ ಪೂಜೆ ಮಾಡ್ತಿರೋ ಅಂತ ನಮ್ಮ ಮನೆಯವರಿಗೆ ತುಂಬ ಖುಷಿ ಆಗ್ತಾಯಿದೆ. ಸ್ವಲ್ಪ ಮಳೆ ನಿಂತಂಗಾಯಿತು, ನಾನು ನಿಧಾನಕ್ಕೆ ಜಾರಬಾರ್ದು ಅಂತ ಹೋಗ್ತಿರೋದು.
ಇದು ಯಾಕೆ ಹಿಂಗಿದೆ ಈ ಪೈಪ್ ಎಲ್ಲ?
ಸೊ ಇದು ನಾಗರ ಕಟ್ಟೆ ಅಂತ ಏನು ಹೇಳ್ತಾರೆ ನಮ್ಮ ಮನೇಲಿ, ನಮ್ಮ ಮನೆ ಕುಟುಂಬಕ್ಕೆ ಅಂತ ಮಾಡಿರುವಂಥ ಒಂದು ಮೂರ್ತಿ ಇದೆ ಒಳಗಡೆ. ಮತ್ತು ನಾ ಇಲ್ಲಿ ಎಲ್ಲ ಈ ಕಡೆ ಈ ಕಡೆ ಮಲೆನಾಡು ಮಂದಿಗೆ ಗೊತ್ತಿರುತ್ತೆ, ಎಲ್ಲರ ಮನೇಲೂ ಒಂದೊಂದು ಚೌಡೇಶ್ವರಿ ದೇವಿ ಇರ್ತಾರೆ. ಸೊ ಆ ದೇವಿನೂ ಸಹಿತ ಇಲ್ಲಿ ಪೂಜೆ ಮಾಡ್ತೀವಿ. ಹಬ್ಬ ಅಂದರೆ ಅಷ್ಟೇ, ಹೆಣ್ಮಕ್ಳೆಲ್ಲ ಒಟ್ಟಿಗೆ ಸೇರ್ಕೊಂಡು ಪೂಜೆ ಮಾಡೋದು. ಸೊ ನಮ್ಮಮ್ಮಂಗೆ ಮೂರು ಜನ ಮಕ್ಕಳು, ಒಂದು ಗಂಡು ಎರಡು ಹೆಣ್ಣು. ನಮ್ಮ ಅಕ್ಕ ಅವಳು ಪರ್ಪಲ್ ಕಲರ್ ಸ್ಯಾರಿ, ನಾನು ಕೊನೆಯವಳು, ಲಾಸ್ಟ್ ಹನ್ನೆರಡು ವರ್ಷ ಆದಮೇಲೆ ಹುಟ್ಟಿರೋದು. ಆ್ಯಂಡ್ ಈ ಬ್ಲೂ ಕಲರ್ ಸ್ಯಾರಿ ಇದೆಯಲ್ಲ, ಅವಳು ನಮ್ಮ ಅಣ್ಣನ ಹೆಂಡತಿ, ಅಂದರೆ ನಮಗೆ ಅತ್ತಿಗೆ ಆಗಬೇಕು.
ಗುರುವಿನ ಅನುರಾಗ ಭಕ್ತಿಯಲ್ಲಿ ಅನುದಿನ ಗುರುವಿನ
ಸೊ ಇದು ನಮ್ಮ ಮನೆಯ ನಾಗಪ್ಪನ ಕಟ್ಟೆ. ಹೌದು, ಇಲ್ಲಿ ಮಲೆನಾಡಲ್ಲಿ ಈ ಥರ ಎಲ್ಲರ ಮನೇಲೂ ಒಂದೊಂದು ನಾಗಪ್ಪನ ಮೂರ್ತಿ ಅಥವಾ ಚೌಡೇಶ್ವರಿ ಮೂರ್ತಿ ಇರುತ್ತೆ.
ಅದು ಉಡ್ಸಕ್ ಬರಂಗಿಲ್ಲ ಸೀರೆ. ಗಿಡದ ಸೀರೆ ತಗೋ.
ಸೊ ಇದು ನಮ್ಮ ಮನೆ ಕುಟುಂಬಕ್ಕೆ ಸಂಬಂಧಪಟ್ಟಿರುವಂಥ ಒಂದು ದೇವಸ್ಥಾನ.
ಐದು ಜನ ಅದೇವ್ ನೋಡು.
ಸೊ ಇಲ್ಲಿ ನಾವು ಬಂದು ಪೂಜೆ ಮಾಡ್ತಿರೋದು. ನಾಗರ ಪಂಚಮಿಗೆ ಈ ಥರ ಕಂಕಣ ಕಟ್ಟಲೇಬೇಕು, ನಮ್ಮ ಕಡೆ ಇದೊಂದು ಪ್ರತೀತಿ ಇದೆ.
ಹಬ್ಬ ಬಿಟ್ಟು ಬಂದೇನೋ ಅಂತ ತಿಳ್ಕೊಂತಿದ್ದೆ.
ಸೊ ಅರಿಶಿನ ಕುಂಕುಮ ಉಡಿ ಎಲ್ಲ ಕೊಟ್ಬಿಟ್ಟು ಈ ಥರ ಕಂಕಣ ಕಟ್ತಾರೆ.
ಹಬ್ಬ ಬಿಟ್ಟು ಬಂದೀನಿ ಸಲ.
ಆಮೇಲೆ ನಾವು ಆ ಕಂಕಣ ಕಟ್ಟಿದ್ರ ಮೇಲೆ ಹಾಲಿರುತ್ತೀವಿ ಈ ಥರ. ಸೊ ನನ್ನ ಮಗಳು ಅಂತೂ ಬೆಳಗ್ಗೆ ಬೆಳಗ್ಗೆನೇ ಎಬ್ಬಿಸ್ಕೊಂಬಂದಿದ್ದೀವಿ ಅಂತ ಕಿರಿ ಕಿರಿ ಇದ್ಲು. ಬೇಗ ತಿಂಡಿ ಬೇರೆ ಆಗಿರಲಿಲ್ಲವಲ್ಲ, ಇನ್ನೂ ಸ್ವಲ್ಪ ಕಿರಿಕಿರಿ ಜಾಸ್ತಿ. ಸೊ ಆದರೂ ಅವಳಿಗೆಲ್ಲ ನಮ್ಮ ಸಂಪ್ರದಾಯ ಇರಲಿ ಅಂತ ಹೇಳ್ಕೊಂಡು ನಾನು ಪೂಜೆ ಮಾಡಿಸ್ತೀನಿ. ಸೊ ಇದು ನಮ್ಮ ಮನೆ ದೇವರು ನಾಗರಕಟ್ಟೆ ಅಂತ ಹೇಳ್ತೀವಿ, ನಾಗರ ಪೂಜೆ ಮಾಡ್ತೀವಲ್ಲ ಅಲ್ಲಿ. ಸೊ ಇಲ್ಲಿ ಪೂಜೆ ಮಾಡ್ತಿರೋದು. ಶ್ರಾವಣ ಮಾಸದ ಫಸ್ಟ್ ಹಬ್ಬ ಅಲ್ಲ, ಸೊ ಸಂಪ್ರದಾಯವಾಗಿ ನಾವು ಫಸ್ಟು ನಮ್ಮ ಮನೆ ಏನು ನಮ್ಮ ಕಾಪಾಡ್ತಿರೋ ದೇವರಿಗೆ ಪೂಜೆ ಮಾಡೋಣ ಅಂತ ಹೇಳ್ಕೊಂಡು ಈ ಪಂ ಈ ಪಂಚಮಿಯಿಂದ ಸ್ಟಾರ್ಟ್ ಮಾಡ್ತೀವಿ.
ಮಾಡು, ಸ್ವಲ್ಪ ಆರ್ತಿ ಇದಾಗತ್ತೆ.
ನಾಗಪ್ಪಂಗೆ ಹಾಲೆರೆದ್ಬಿಟ್ಟು ಎಳ್ಳು ಬೆಲ್ಲದ ಉಂಡೆ ಎಲ್ಲ ನೈವೇದ್ಯ ಮಾಡಿಬಿಟ್ಟು ಕೊಟ್ಟು ನಾವು ಬಂದಿರೋ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಉಡಿ ಎಲ್ಲ ಕೊಡ್ತಾರೆ. ಫೈನಲಿ ಪೂಜೆ ಎಲ್ಲ ಆದಮೇಲೆ ನಮ್ಮ ಅತ್ತಿಗೆ ಅವರು ತುಂಬ ಡಿಲೀಷಿಯಸ್ ಆಗಿ ಕಡುಬು, ಅಂದರೆ ಏನು ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕ್ತೇನೆ, ಈ ಥರ ಹಸಿ ಹಸಿ ಕಡುಬುಗಳನ್ನ ಮಾಡ್ತಾರೆ ಈ ಹಬ್ಬದಲ್ಲಿ ಸ್ಪೆಷಲ್ ನಾಗರ ಪಂಚಮಿಗೆ. ಸೊ ಉಂಡೆ, ಗಂಜಿ ಮತ್ತು ಒಂದು ಖಾರ ಕಡುಬು, ಒಂದು ಸಿಹಿ ಕಡುಬು ಮತ್ತು ಉಸ್ಲಿ ಕಡಲೆಕಾಳೆಲ್ಲ ಮಾಡಿಬಿಟ್ಟು ನಮಗೆಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟು ಕೊಟ್ಟಳು. ತುಂಬ ಡಿಲೀಷಿಯಸ್ ಆಗಿತ್ತು, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ. ವರ್ಷಕ್ಕೆ ಒಂದ್ಸಲ ಅಲ್ಲ ಈ ಥರ ಎಲ್ಲ ಐಟಮ್ ತಿನ್ನೋದು. ನಾವು ಮನೇಲಿ ಡೈಲಿ ದೋಸೆ ಇಡ್ಲಿ ತಿಂತಾ ಇರ್ತೀವಿ. ಹಬ್ಬದ ದಿನ ಹಬ್ಬ ಸ್ಪೆಷಲ್ ತಿಂಡಿ ತಿಂದ್ಕೊಂಡು ಮತ್ತು ಅವರು ಸಹಿತ ಅರ್ಶಿನ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಎಲ್ಲ ಉಡಿ ಎಲ್ಲ ಕೊಡ್ತಾರೆ. ಸೊ ಇದು ಆಗಿತ್ತು ನಮ್ಮ ನಾಗರ ಪಂಚಮಿಯ ಒಂದು ಹಬ್ಬದ ಆಚರಣೆ ನಮ್ಮ ಮನೆಯಲ್ಲಿ, ನಮ್ಮ ತವ್ರ ಮನೆಯಲ್ಲಿ, ನಾನು ಹುಟ್ಟಿದ ಮನೇಲಿ. ಸೊ ನಾನು ಹುಟ್ಟಿದ ಮನೇಲಿ ಅಷ್ಟು ಹಾಕ್ಕೊಂಡು ವಾಸ್ತು ವಾಸ್ತು ಅಂತ ಆಲ್ಟ್ರೇಷನ್ ಮಾಡಿದ್ದಕ್ಕೆ ನಾನು ಲೈಫಲ್ಲಿ ವಾಸ್ತು ಅಂತ ಹೇಳಿ ಆಲ್ಟ್ರೇಷ್ ಯಾವುದೇ ರೀತಿಯ ಮತ್ತೆ ಡೆಮಾಲಿಷ್ ಎಲ್ಲ ಮಾಡಬಾರ್ದು ಅಂತ ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ವಾಸ್ತು ಎಲ್ಲ ನೋಡಿಕೊಂಡು ಕಟ್ಟಿರೋವಂಥ ಮನೆಯೇ ಇದು. ಇದಾಗಿತ್ತು ಮಲೆನಾಡಿನ ಸ್ಪೆಷಲ್ ನಾಗರ ಪಂಚಮಿಯ ಒಂದು ವ್ಲಾಗು. ಹೀಗೆ ಮಲೆನಾಡ ಹುಡುಗಿಯ ಮಲೆನಾಡ ಮನೆಯ ಸಿಂಪಲ್ ಲೈಫ್ ಸ್ಟೋರಿಗೋಸ್ಕರ ನನ್ನ ಚಾನಲ್ ಈಶಾ ಹೋಮ್ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye.